ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ನಗರ ಘಟಕದ ಅಧ್ಯಕ್ಷೆ ಸುಜಾತ ಕೃಷ್ಣ ಅವರ ಮೊಮ್ಮಗಳು ಲಿಪಿ ಎಂ ಕಿರಣ್ ವಿದ್ಯಾರ್ಥಿನಿ ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಆರುನೂರ ಐವತ್ತು ಅಂಕ ಪಡೆದು ಮಂಡ್ಯ ನಗರಕ್ಕೆ ಟಾಪರ್ ಆಗಿದ್ದಾರೆ. ಇದೊಂದು ಒಳ್ಳೆ ವಿಶೇಷವಾದಂಥ ಸಾಧನೆ ಅಂತಲೇ ಹೇಳ್ಬೋದು. ಮಂಡ್ಯದ ವಿದ್ಯಾರ್ಥಿನಿ ಈ ಹೆಣ್ಮಗಳು ಮಂಡ್ಯದ ಕಾರ್ಮೆಲ್ ಕಾನ್ವೆಂಟ್ನಲ್ಲಿ ವ್ಯಾಸಂಗ ಮಾಡಿದರು ಅನ್ನುವಂಥ ಮಾಹಿತಿ. ಸೊ ಇದು ಬಹುಶಃ ನೀಟ್ ಪರೀಕ್ಷೆಯಲ್ಲಿ ಈ ಥರದೊಂದು ಅಂಕ ತೆಗೆಯುವಂಥದ್ದು ಭಾಳ ಕಷ್ಟಕರವಾದಂಥ ವಿಚಾರ. ಹುಡುಗಿನ ಹೇಳದಂತೆ ನಿರಂತರವಾದ ಅಭ್ಯಾಸ, ಆಯಿತಾ, ತನ್ಮಯತೆ, ಏಕಾಗ್ರತೆ ಇದ್ದರೆ ಈ ಥರ ಸಾಧನೆಗಳನ್ನ ಮಾಡ್ಬೋದು ಅನ್ನುವಂಥದ್ದು. ವಿಶೇಷವಾಗಿ ಸುಜಾತ ಕೃಷ್ಣ ಅವರು ನಿಮಗೆ ಗೊತ್ತು, ನಗರ ಘಟಕ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ನಗರ ಘಟಕದ ಅಧ್ಯಕ್ಷರು, ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರುವಂಥವ್ರು, ಅವರ ಮೊಮ್ಮಗಳು ಅನ್ನುವಂಥದ್ದು ವಿಶೇಷ. ಸಾಕಷ್ಟು ಮಾದರಿಯಾದಂಥ ವಿದ್ಯಾರ್ಥಿನಿಯಾಗಿದ್ದಾರೆ. ಸೊ ಆಕೆಯ ಈ ಒಂದು ರಿಸಲ್ಟ್ ಭಾಳ ಖುಷಿ ಕೊಟ್ಟಿದೆ. ಸ್ವರ್ಣವಾಹಿನಿ ಕೂಡ ಆ ಹೆಣ್ಮಗಳಿಗೆ ಅಥವಾ ಆ ವಿದ್ಯಾರ್ಥಿನಿಗೆ ಶುಭಾಶಯಗಳನ್ನು ಕೋರುತ್ತೆ. ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ನಗರ ಘಟಕದ ಅಧ್ಯಕ್ಷೆ ಸುಜಾತ ಕೃಷ್ಣ ಅವರ ಮೊಮ್ಮಗಳು ಲಿಪಿ ಎಂ ಕಿರಣ್ ವಿದ್ಯಾರ್ಥಿನಿ ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಆರುನೂರ ಐವತ್ತು ಅಂಕ ಪಡೆದು ಮಂಡ್ಯ ನಗರಕ್ಕೆ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಪ್ರಸ್ತುತ ಯು ಜಿ ಮೆಡಿಕಲ್ ಕೋರ್ಸ್ನ ಪ್ರವೇಶಾತಿಗೆ ಮೇ ಹದಿನೈದರಂದು ನಡೆಸಲಾಗಿದ್ದ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆಯ ಫಲಿತಾಂಶ ಬಿಡುಗಡೆಯಾಗಿದ್ದು, ಉತ್ತಮ ಅಂಕ ಪಡೆದು ಸಾಧನೆ ಮಾಡಿರುವುದಕ್ಕೆ ಪೋಷಕರು ಅಭಿನಂದನೆ ಸಲ್ಲಿಸಿದ್ದಾರೆ. ವಿದ್ಯಾರ್ಥಿನಿ ಲಿಪಿ ಎಂ ಕಿರಣ್ ಕಾರ್ಮೆಲ್ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ಮುಗಿಸಿ ನೀಟ್ ಪರೀಕ್ಷೆ ಬರೆದಿದ್ದರು. ಪ್ರಾಂಶುಪಾಲರಾದ ಸ್ಮಿತಾ ಜಾಯ್ ಮತ್ತು ತಂದೆ ಎಂ ಕೆ ಮಧುಕಿರಣ್, ತಾಯಿ ಭವಾನಿ ತಮ್ಮ ಮಗಳನ್ನು ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸುಜಾತ ಕೃಷ್ಣ ಅವರು, ನನ್ನ ಮೊಮ್ಮಗಳು ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತು ಅಂಕಗಳಿಗೆ ಆರುನೂರ ಐವತ್ತು ಅಂಕ ಗಳಿಸಿರುವುದು ನಮಗೆ ಸಂತಸ ತಂದಿದೆ. ನಾನು ಕಾರ್ಮೆಲ್ ಕಾನ್ವೆಂಟ್ ವಿದ್ಯಾರ್ಥಿಯಾಗಿದ್ದು, ಅದೇ ರೀತಿ ಲಿಪಿ ಎಂ ಕಿರಣ್ ಕೂಡ ಅದೇ ಶಾಲೆಯ ವಿದ್ಯಾರ್ಥಿಯಾಗಿ ಶಿಸ್ತನ್ನು ಮೈಗೂಡಿಸಿಕೊಂಡು ಬಂದಿದ್ದಾಳೆ. ಅವಳ ಸಾಧನೆ ಕುಟುಂಬದ ಎಲ್ಲರಿಗೂ ಸಂತಸ ತಂದಿದೆ ಅಂತ ಹೇಳಿದರು.
ಈ ದಿನ ಸೆಕೆಂಡ್ ಪಿ ಯುನಲ್ಲಿ ನೀಟ್ ಎಕ್ಸಾಮ್ನಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಆರುನೂರೈವತ್ತು ಅಂಕ ಗಳಿಸಿ ಮಂಡ್ಯ ನಗರಕ್ಕೆ ಮೊದಲನೇವಳಾಗಿ ಬಂದಿದ್ದಾಳೆ. ನಮ್ಮ ಕುಟುಂಬಕ್ಕೆ, ನಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಭಾಳ ಸಂತೋಷದ ವಿಚಾರ. ಮತ್ತು ಹಾಗೆ ಕಾರ್ಮಲ್ ಶಾಲೆ, ನಾವೆಲ್ಲ ಓದಿದಂಥ ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕಾರ್ಮಲ್ ಶಾಲೆಯಲ್ಲೇ ಓದಿದ್ದು. ಕಾರ್ಮಲ್ ಶಾಲೆಗೂ ಸಹ ನಾವು ಈ ಈ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಹಾಗೆ ಅವಳು ಆಕಾಶಲ್ಲಿ ಕಂಟಿನ್ಯೂ ಮಾಡಿಕೊಂಡು ಅವ್ರು ಸ್ಪಾನ್ಸರ್ ಮಾಡಿದ್ರು. ಚಿಕ್ಕಂದಿನಿಂದನೂ ಡಿಸಿಪ್ಲಿನ್ನಲ್ಲಿ ತುಂಬ ಶಿಸ್ತುಬದ್ಧವಾಗಿ ಓದ್ಕೊಂಡು ಶಿಸ್ತುಬದ್ಧವಾದ ಜೀವನ ನಡ್ಸ್ಕೊಂಡು ಬಂದು ಈ ಮಟ್ಟಕ್ಕೆ ಒಂದು ಉತ್ತಮ ಅಂಕ ಗಳಿಸಿ ಒಳ್ಳೆಯ ವಿದ್ಯಾರ್ಥಿನಿಯಾಗಿ ಮೂಡಿ ಬಂದಿದ್ದಾಳೆ. ನಮಗೆಲ್ಲ ಭಾಳ ಖುಷಿಯಾಗಿದೆ. ನಮ್ಮ ಫ್ಯಾಮಿಲಿ ಎಲ್ಲರೂ ತುಂಬ ಸಂತೋಷ ಪಡ್ತಾಯಿದ್ದೀವಿ.
ನಂತರ ವಿದ್ಯಾರ್ಥಿನಿ ಲಿಪಿ ಎಂ ಕಿರಣ್ ಮಾತನಾಡಿ, ನಾನು ಕಾರ್ಮೆಲ್ ಕಾನ್ವೆಂಟಿನ ವಿದ್ಯಾರ್ಥಿನಿಯಾಗಿದ್ದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತ್ಮೂರು ಅಂಕ ಗಳಿಸಿ ಮೂರನೇ ರ್ಯಾಂಕ್ ಪಡೆದಿದ್ದೆ ಅಂತ ಹೇಳಿದರು. ನಂತರ ಕಾರ್ಮೆಲ್ ಕಾನ್ವೆಂಟ್ ಕಾಲೇಜಿನಲ್ಲಿಯೇ ವ್ಯಾಸಂಗ ಮುಂದುವರಿಸಿದ್ದೇನೆ. ಈಗ ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತು ಅಂಕಗಳಿಗೆ ಆರುನೂರ ಐವತ್ತು ಅಂಕ ಬಂದಿದ್ದು, ಇದಕ್ಕೆ ನನ್ನ ಅಜ್ಜಿ ಸುಜಾತ ಕೃಷ್ಣ, ತಂದೆ ತಾಯಿ ಹಾಗೂ ಶಿಕ್ಷಕರು ನೀಡಿದ ಪ್ರೋತ್ಸಾಹವೇ ಕಾರಣ ಅಂತ ಹೇಳಿದ್ದಾರೆ.
ನಮಸ್ತೆ, ನನ್ನ ಹೆಸರು ಲಿಪಿ ಎಂ ಕಿರಣ್. ನಾನು ನೀಟ್ ಎಕ್ಸಾಮ್ನಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಆರುನೂರ ಐವತ್ತು ಅಂಕ ಗಳಿಸಿದ್ದೀನಿ. ನಾನು ಎಂಟನೇ ತರಗತಿಯಿಂದನೂ ಕಾರ್ಮೆಲ್ ವಿದ್ಯಾಸಂಸ್ಥೆಯಲ್ಲಿ ಓದುತ್ತಾ ಬಂದಿದ್ದೀನಿ. ನಾನು ಹತ್ತನೇ ತರಗತಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕ ಗಳಿಸಿ ನಾನು ಕರ್ನಾಟಕ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದಿದ್ದೆ. ಇದಕ್ಕೆ ನನ್ನ ಅಜ್ಜಿಯಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ನಗರ ಅಧ್ಯಕ್ಷರಾದ ಸುಜಾತ ಕೃಷ್ಣರವರು ಹಾಗೂ ನನ್ನ ತಂದೆ ಮಧು ಕಿರಣ್ರವರು ಹಾಗೂ ನನ್ನ ತಾಯಿ ಬಿಂದುರವರು ಬಹಳ ಸಪೋರ್ಟ್ ಮಾಡಿದ್ದಾರೆ, ನನಗೆ ಬಹಳ ಪ್ರೋತ್ಸಾಹಿಸಿದ್ದಾರೆ ಹಾಗೂ ನನ್ನ ಕಾರ್ಮೆಲ್ ಟೀಚರ್ಸ್ ಎಲ್ಲ ನನಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ನನಗೆ ಕರ್ನಾಟಕ ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಮೂರನೇ ರ್ಯಾಂಕ್ ಗಳಿಸಿದ್ದೇನೆ ಎಂದು ತಿಳಿದ ಆಕಾಶ್ನವರು, ಆಕಾಶ್ ವಿದ್ಯಾಸಂಸ್ಥೆಯು ನನ್ನನ್ನು ಸ್ಪಾನ್ಸರ್ ಮಾಡಿತು. ನಾನು ನನ್ನ ವಿದ್ಯಾಭ್ಯಾಸವನ್ನು ಕಾರ್ಮೆಲ್ ಹಾಗೂ ಆಕಾಶ್ ವಿದ್ಯಾಸಂಸ್ಥೆಯೊಂದಿಗೆ ಮುಂದುವರಿಸಿದೆ. ನಾನು ಈ ಸ್ಥಾನಕ್ಕೆ ಬರಲು ನನ್ನ ಶಿಕ್ಷಕರು ಬಹಳ ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಅವರಿಗೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ. ನನ್ನ.
ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿನಿಗೆ ಸ್ವರ್ಣ ಟಿವಿ ಕೂಡ ಅಭಿನಂದನೆ ಸಲ್ಲಿಸುತ್ತದೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.